ಸ್ವಲ್ಪ ಬೇಕಂದ್ರೆ ನೀರು ಹಾಕೋರು. ಇಷ್ಟು ಮುಗಿತಾನೆ ಇದು?
ಹ್ಞೂ.
ಕರೆ ಹೇಳ.
ಕರೆ ಹೇಳ್ಬೇಕಂದ್ರೆ ನಾನು ಏನ್ ಮಾಡಲ್ಲ, ಕರೆಕ್ಟಾಗಿ ಐತದ.
ಹಾಂ,
ನಮಸ್ಕಾರ.
ಇವತ್ತು ನೋಡ್ರಿ ನಮ್ಮವ್ವ ಚಿಕನ್ ಮಾಡ ಅಂತಾಳ. ಚಿಕನ್ ಫ್ರೈ ಮಾಡ್ತಾಳೋ, ಚಿಕನ್ ಸಾರು ಮಾಡ್ತಾಳೋ, ಚಿಕನ್ ಗ್ರೇವಿ ಮಾಡ್ತಾಳೆ. ನಮ್ಮವ್ಗ ಕೇಳೊಂಬರ್ರಿ, ನನಗೂ ಗೊತ್ತಿಲ್ಲ ಏನು ಮಾಡ್ತಾಳ ಅಂತಂದೆ. ಏನ್ ಮಾಡಂತೀವಿ?
ಪಲ್ಯವು ಸಾರು
ಹಾಂ,
ಮಾಡಕಂತೀನಿ ನೋಡಪ್ಪ.
ನೋಡ್ರಿ ಇಲ್ಲಿ ಚಿಕನ್ ತೊಗೊಂಡಾಳ. ಇದು ತರ ಕೇಳಿದ್ನ ಅರ್ಧ ಕೆಜಿ. ಇದೇನ್ ಮಾಡಿಟ್ಟಿ? ಮ್ಯಾರಿನೇಷನ್ ಮಾಡಿಟ್ಟಿ, ಮಸಾಲ ಹಚ್ಚಿಟ್ಟೇನೆ ಇದಕ್ಕೆ.
ಹ್ಞೂ.
ಏನೇನು ಹಾಕಿದಕ್ಕೆ?
ಅದಕ್ಕೆ ಮಸಾಲೆ, ಮೊಸರು, ಖಾರ, ಉಪ್ಪು ಎಲ್ಲ ಹಾಕ್ತೀನಿ ನೋಡಪ್ಪ.
ಹಾಂ, ಇದಿಲ್ಲೇ ಉಳ್ಳಾಗಡ್ಡಿ ಟಮಾಟಿ ಫ್ರೈ ಮಾಡಂತಾಳೆ. ನನ್ನ ಇಲ್ಲೇ ನೋಡ್ರಿ, ಇಲ್ಲೇ ಕೊಬ್ಬರಿ, ಅದ್ರಕ್ಕ ಆಮೇಲೆ ಕೊತ್ತಂಬರಿ ಹಾಕಿ ಇಟ್ಟಾಳೆ. ಇದನ್ನೇ ರುಬ್ಬೇಕು, ಕೊತ್ತಂಬರಿ ಹಾಕಬೇಕು.
ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ.
ಮಾರ್ಕೆಟ್ ಇತ್ತ ಇವತ್ತು ಬುಧವಾರ ಮಾರ್ಕೆಟ್.
ಹ್ಞೂನಪ್ಪ.
ಸಂತೆ ಹೆಂಗೈತಿ ರೇಟ್?
ರೇಟ್ 25. ಟಮಾಟಿ, ಹಸೆಕಾಯಿ 20 ರೂಪಾಯಿ ಅರ್ಧ ಕಿಲೋ.
ರೇಟ್ ಏನು ಸಸ್ತಾ ಐತಿ ಏನು ಜಾಸ್ತಿ ಐತಿ ಈಗ ಏನು?
ಒಂದಿಷ್ಟು ಸಸ್ತ ಆಯ್ತು.
ಆತು, ನಮ್ಮ ವೀಕ್ಷಕರಿಗೆ ನಮಸ್ಕಾರ ಮಾಡ. ನಮಸ್ಕಾರ ಮಾಡ್ಬೇ. ನಿಂದೊಂದು ಚಾನಲ್ ಓಪನ್ ಮಾಡ್ಬೇಕಂತಂದಿಲ್ಲ ಈಗ, ಮತ್ತೆ ಕಲ್ಕೊಳೋದು ಹೆಂಗೆ?
ನಮಸ್ಕಾರ ಮಾಡ್ಬೇಕಾದ್ರೆ ಯಾರ ಕೈ ಮುಗಿಬೇಕನ?
ಎರಡು ಕೈ ಮುಗಿ ಹಿಂಗೆ.
ನಮಸ್ಕಾರ.
ಲೈಕ್ ಮಾಡ್ರಿ ಅಣ್ಣ,
ಲೈಕ್ ಮಾಡಿರಿ,
ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿರಿ,
ಸಪ್ಲೈ ಅಲ್ಲ, ಸಬ್ಸ್ಕ್ರೈಬ್,
ಅನ್ನ ಕುಲ್ಪ
ಫಾಲೋ ಮಾಡ್ರಿ,
ಫಾಲೋ ಮಾಡಿರಿ,
ನಮಗೂ ಬೆಳೆಸ್ರಿ.
ನಮಗೂ ಬೆಳೆಸ್ರಿ.
ಬರ್ರಿ, ಈಗ ನಮ್ಮವ್ವ ಚಿಕನ್ ಮಾಡಂತಾಳೆ. ಸೊ ಈಗ ಮೆಣಸಿನ್ಕಾಯಿ ಹಚ್ಕೊಳಂತಾಳೆ ನೋಡ್ರಿ ನಮ್ಮವ್ವ. ಬರ್ರಿ, ಇದೆಲ್ಲ ರೆಡಿ ಮಾಡ್ಲಿ ನಮ್ಮವ್ವ. ಅಲ್ಲಿ ಮಠ ವೇಟ್ ಮಾಡ್ರಿ ಇಷ್ಟು ಮಠ, ಮತ್ತೆ ಸಿಕ್ತು ತೋರಿಸ್ತೇನೆ ನಮ್ಮವ್ವ ಏನೇನು ಮಾಡ್ತಾಳೆ ಅಂತಂದು. ನಾ ಅಪ್ಪ ನೋಡ್ರಿ ಇಲ್ಲ ಸುಮ್ಮನೆ ಮಸ್ತ್ ಮಜಾ ಮಾಡತ್ತಾನ ಅಪ್ಪ. ಓಕೆ, ಮತ್ತು ನಮ್ಮ ಅವ್ವ ಏನು ಮಾಡ್ತಾಳ ಅಂತ ತೋರಿಸ್ತೀನಂತ, ವೇಟ್ ಮಾಡ್ರಿ. ಈಗ ನೋಡ್ರಿ, ಇದಕ್ಕೆ ಉಳ್ಳಾಗಡ್ಡಿ, ಕರ್ಬೇವು ಹಾಕೊಂಡಾಳ. ನೆಕ್ಸ್ಟ್ ಮೆಣಸಿನ್ಕಾಯಿ ಹಾಕೊಂಡಾಳ ಉದ್ದ ಹಚ್ಚಿದ್ದೆ. ಸಣ್ಣದಾಗಿ ಒಂದು ಅರ್ಧ ಕೆಜಿ ಮಾಡಾಕುಂತಾಳ ನಮ್ಮವ್ವ. ಎದಕ್ಕೆ ಬೇ ಅರ್ಧ ಕೆಜಿ ಕಡಿಮೆ ಆತಲ್ಲ ಇವತ್ತು?
ದುಡ್ಡು ಬೇಕಲ್ಲ.
ದುಡ್ಡು ದುಡ್ಡು, ಮನೆ ಮನಿ ಪ್ರಾಬ್ಲಮ್. ಮನಿ ಇದ್ರೆ ದುನಿಯಾ.
ಇಟ್ಟು ಕಟ್ಟದೆ.
ಅಡ್ಡಾಡ್ಕೊಂಬರ್ರಿ ಇದನ್ನ. ನಮ್ಮ ಮನ್ಯಾಗ ನಾವು ಹೆಂಗ ಮಾಡ್ತೀವಿ. ಅಲ್ಲಿ ನೋಡ್ರಿ, ರುಬ್ಬು ಗುಂಡು ಚಲೋ ಆಗೈತಿ. ರುಬ್ಬು ಗುಂಡು ಮಾಡಂತಾಳ ನಮ್ಮವ್ವ. ರುಬ್ಬು ಚಲೋ ಆಗೈತೆ ಅಲ್ಲೇ. ಇಲ್ಲಿ ಇನ್ನೂ ಬಾಕಿ ಐತಿ. ಇದನ್ನ ಫ್ರೈ ಮಾಡಕಂತ ನಾನು. ಮೂರು ಕಡೆ ಕೆಲಸ ಚಲೋ ಐತಿ. ಹಿಂಗೆ ನಿಂಬೆಹಣ್ಣು ಹಾಕಿದ್ ನಮ್ಮವ್ವ. ನಿಂಬೆಹಣ್ಣ ನಾ ಮಾಡೋ ಒಂದ್ಸಲ ಲಾಸ್ಟ್ನಾಗ ಹಾಕ್ತೀನಿ, ನಮ್ಮವ್ವ ಫಸ್ಟ್ ಹಾಕ್ತಾಳೆ. ನಮ್ಮ ಅವ್ವನ ರುಚಿ ನೋಡೋಣ ಬರ್ರಿ ಇವತ್ತು. ಇದು ನೋಡ್ರಿ, ನೀರು ಹಾಕೋತೀನಿ ಇನ್ನೂ ಇದಕ್ಕೆ. ಲೈಟಾಗಿ ಆಗೈತಿ. ಟಮಾಟಿ ಗಿಮಾಟಿ ಎಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೊಳೋದು ಇದು ಎಲ್ಲ. ಈಗ ನೋಡ್ರಿ, ಎಲ್ಲ ಪೂರ್ತಿ ಖಾಲಿ ಮಾಡೋದು, ಹಾಕೊಳೋದು ಈಗ. ಕಿಚಕ ಡಿಕ್ಕಿ ಚಕ್ಕ. ಇದೇನು ಸಾರಿಗೇನು ಇದೆ?
ಸಾರಿಗೆ ಸುಖ.
ಸಾರಿಗೆ ಸುಕ್ಕ. ಅರ್ಧ ಕೆಜಿ ಒಳಗೆ ಎರಡು ಮಾಡೋದ. ರೈಟ್, ಹಬ್ಬಿಸಿಂಗ್ ಆಯಿಲ್ ಚೇಂಜ್. ಆಹಾ, ಸುಡಾಂತ ಮರ.
ಕುಡ್ತೈತಿವ.
ಚಿಕನ್ ಹಾಕೋಣ ಅಂತ ನಮ್ಮ ಅವ್ವ. ಎಲ್ಲ ಫ್ರೈ ಆಗಿಂದ ಕರೆಕ್ಟ್ ಚಿಕನ್ ಹಾಕೊಂಡ್ಲೆ ಮ್ಯಾರಿನೇಷನ್ ಮಾಡಿದ್ದೆ. ನೋಡೋಣ, ಇದೊಂದು ಡಿಫ್ರೆಂಟ್ ಸ್ಟೈಲ್, ಫಸ್ಟ್ ಟೈಮ್ ನೋಡಂತ ನಾನು. ನಮ್ಮ ಅವ್ವ ಮೊದಲೇನು ಹಿಂಗೆ ಮಾಡಿಲ್ಲ, ಈಗ ಫಸ್ಟ್ ಟೈಮ್ ಮಾಡಂತಾಳೆ. ಈಗ ಹಸಿ ಖಾರ ಹಾಕೋಣ ಅಂತ ನೋಡ್ರಿ, ಒಂದು ಚಮಚೆ ಹಸಿ ಖಾರ. ನೋಡ್ರಿ, ಫುಲ್ ಕಡ್ಡಾಡ್ಸ್ಕೋಬೇಕು ಇದನ್ನ.
ನೀನೇ ಹೇಳ್ಬೇಕ ನೀ ಏನೇನು ಮಾಡ್ಬೇಕಂತಂದ.
ಕೇಳಿಲ್ಲ ಆಗಲೇ.
ನೀನೇ ಹೇಳ್ಬೇಕಿದೆಯಲ್ಲ, ಅದು ಏನೇನು ಮಾಡ್ಬೇಕು ಏನೇನಿಲ್ಲ ಅಂತಂದೆ.
ಆಗಲೇ ಹೇಳಿಲ್ಲ.
ಇದನ್ನ ಏನ್ ಮಾಡ್ಬೇಕು?
ಇದನ್ನ ಸುಕ್ಕ ಮಾಡ್ಬೇಕು.
ಅದು ಏನೇನು ಹಾಕ್ಬೇಕ ಏನೇನಿಲ್ಲ?
ಅದಕ್ಕೆ ಖಾರ, ಉಪ್ಪು, ಮಸಾಲೆ ಎಲ್ಲ.
ಎಷ್ಟೆಷ್ಟು ಹಾಕ್ಬೇಕ? ಹಾಕುವಾಗ ಹೇಳ್ಬೇಕು, ಇನ್ನು ಇಷ್ಟು ಹಾಕ್ಬೇಕ ಇಷ್ಟಿಲ್ಲ ಅಂತಂದೆ.
ಒಂದೊಂದು ಚಮಚೆ.
ಹಾಕ್ತಿ ಅಲ್ಲ, ಅವಾಗ ಹಾಕಿರ್ತಾವ, ಹಾಕಂತಿರ್ತಿಲ್ಲ, ಅವಾಗ ಹೇಳ್ಬೇಕ.
ಮತ್ತೆ ನೀನು ಬರ್ಲಿಲ್ಲಲ್ಲ ಅವಾಗ, ಅವಾಗ ಮೊದ್ಲ ಕಾಯಿಸಿಟ್ಟಿದ್ನಲ್ಲ ನಾನು. ಒಂದ್ ಚಮಚೆ ಅರ್ಶಿನ ಪುಡಿ, ಒಂದ್ ಚಮಚೆ ಉಪ್ಪು, ಮಸಾಲೆ, ಒಂದ್ ಚಮಚೆ ಖಾರ.
ಒಂದು ಚಮಚ ಉಪ್ಪಲ್ಲ, ರುಚಿ ತಕ್ಕಂತ ಉಪ್ಪು.
ರುಚಿ ತಕ್ಕಂತೆ.
ಇದೇನೇನು ಹಾಕಂತ ಹೇಳಿ ಈಗ.
ಈಗ ಅರ್ಶಿನ ಪುಡಿ ಹಾಕಕತ್ತೇನೆ ನೋಡಿ. ಮಸಾಲೆ ಮತ್ತು ಹವಿದ ಪುಡಿ.
ಇದೆಲ್ಲ ಪೂರ್ತಿ ನಮ್ಮ ಸ್ಟೋರೇಜ್ ನೋಡ್ರಿ ಇದು. ಇದ್ರಾಗ ಎಷ್ಟು ತುಂಬ್ಯಾವ, ಎಷ್ಟು ಯೂಸ್ ಮಾಡ್ತಾರೆ ಇವ್ರಿಗ ಗೊತ್ತ. ಇದು ನಮ್ದು ಸ್ಟೋರೇಜ್, ಎಲ್ಲ ಪ್ಲೇಟ್ಗೆ ಇಡಾಕ. ಅದಕ್ಕೆ ಏನಂತೀರಿ ಕಮೆಂಟ್ ಮಾಡ್ರಿ. ಅರಿಶಿನ ಖಾಲಿ ಆಗೈತಿ, ಡಬ್ಬ್ಯಾಗಿಂತರ ತಿರ್ಕೊಣ ಅಂತ ನೋಡ್ರಿ ನಮ್ಮವ್ವ. ಎಲ್ಲ ಡಬ್ಬಿ ಖಾಲಿ ಆಗ್ಯಾವ ಇವು. ಅರಿಶಿನ ಎಷ್ಟು ಹಾಕೋಣ ಅಂತ ಅದಕ್ಕೆ?
ಒಂದು ಚಮಚೆ. ಹವಿಸ್ ಪುಡಿ ಒಂದು ಚಮಚೆ.
ಕಾಳು ಮೆಣಸಿನ ಪುಡಿ.
ಖಾರ ಮೆಣಸಿನ ಪುಡಿ ಇಲ್ಲ.
ಅದ ಕಾಳು ಮೆಣಸಿನ ಪುಡಿ, ಅದು ಕರಿದ.
ಹಾಂ, ಅದೊಂದು ಚಮಚ, ಅರ್ಧ ಚಮಚ.
ಒಂದು ಅರ್ಧ ಚಮಚ. ಕರೆಕ್ಟ್ ಕಟ್ಟಾಡಿಸ್ಕೋಬೇಕು ಅದನ್ನೀಗ.
ಸರಿ, ಸ್ವಲ್ಪ ಸೇರ್ಬೇಕು.
ಚಿಕನ್ ಮಸಾಲ ಹಾಕ್ತೀನ ಇಲ್ಲ?
ಹಾಕಿನಿ.
ಹಾಕೇನ? ಇದೇನಿದೆ?
ಕೊಬ್ಬರಿ, ಉಳ್ಳಾಗಡ್ಡಿ, ಟಮಾಟಿ, ಕೊಬ್ಬರಿ.
ಅದೆಲ್ಲ ಚಿಕನ್ ಫ್ರೈ ಆಗಿಂದ ಹಾಕೋಬೇಕನ ಇದನ್ನು?
ಹ್ಞೂ, ಎಲ್ಲ ಎಣ್ಣೆ ಕುದಿಸಿಂದ ಆಮೇಲೆ ಕೊಬ್ಬರಿ. ನೀರು ಹಾಕ್ಲೆ
ನೀರು ಹಾಕ್ಬೇಕು ನೀನು ಸ್ವಲ್ಪ.
ಹಾಂ, ನೀರು ಹಾಕಿ.
ನೋಡ್ರಿ ಗ್ರೇವಿ ಹೆಂಗೆ ಬಂದೈತಿ. ಸ್ವಲ್ಪ ಬೇಕಂದ್ರೆ ನೀರು ಹಾಕೋರಿ.
ಅಷ್ಟು ಮುಗಿತಾನೆ ಇದು?
ಹ್ಞೂ, ಸಾರು ಮಾಡೋದು.
ಉಪ್ಪು ಹಾಕಿದಿ?
ಉಪ್ಪು ಹಾಕಿದ್ನಲ್ಲ.
ಹೌದಾ?
ನೋಡಂತರಿ.
ಟೇಸ್ಟ್ ನೋಡು.
ಆಗೈತಿ. ಖಾರ ನೋಡು.
ಖಾರ ಸ್ವಲ್ಪ ಕಮ್ಮಿ ಇದ್ದಂಗೆ ಐತೆ ನೋಡೋದು.
ಹಸಿ ಖಾರ ಹಾಕಿನ.
ಹಸಿ ಖಾರ ಹಾಕು.
ಇನ್ನೊಂದು ಖಾರ ಹಾಕ್ತೀನಿ.
ಇನ್ನೂ ಸ್ವಲ್ಪ ಖಾರ ಹಾಕು.
ಕಾಳು ಎಲ್ಲ ತರಕೈತೆ.
ಐತಲ್ಲ ಅದು ಕಾಳು ಮೆಣಸಿನ ಪುಡಿ.
ಹ್ಞೂ, ಹಾಕಿನ. ಖಾರ ಹಾಕ್ಲಿಲ್ಲ.
ಸ್ವಲ್ಪ ಖಾರ ಹಾಕು. ನಮ್ಮ ಅಪ್ಪಗೆ ಮಾತ್ರ ಸಿಕ್ಕಾಪಟ್ಟೆ ಖಾರ ಬೇಕು ಮೊದಲ ಅವ್ನು.
ಮೆಣಸಿನ್ಕಾಯಿ ಹಾಕಿನಲ್ಲೇ ಇದು ಕುದಿಬೇಕು.
ಕುದಿಲ್ಲ, ಕುದ್ದಿನ ಮ್ಯಾಗ ಮತ್ತೆ ಖಾರ ಹಾಕೈತ. ಸ್ವಲ್ಪ ಕಲಸ್.
ಕೊಬ್ಬರಿ ಮಾಡ್ಬೇಕಲ್ಲ. ನೀರು
ಹ್ಞೂ.
ನೀರು ಸಾರು
ಸಾರಿಗೆ ಒಂದಿಟ್ಟು ಬಿಡಿ, ಸಾರು ಒಂದು ಮಾಡಿಬಿಡ.
ಲೈಕ್ ಮಾಡ್ರಿ, ಸೇವ್ ಮಾಡ್ರಿ.
ಈ ವಿಡಿಯೋ
ಏನಿದೆ
ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ,
ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ,
ಫಾಲೋ ಮಾಡಿರಿ.
ಫಾಲೋ ಮಾಡ್ರಿ.
ಬಾಯ್, ಟಾಟಾ ಮಾಡಿಬಿಡ.
ಟಾಟಾ.
ಓಕೆ ಗಾಯ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೇನೆ ನೆಕ್ಸ್ಟ್ ವ್ಲಾಗ್ ಜೊತೆ. Still watch, bye.
ಆಹಾ, ಚಿಕನ್ ಗ್ರೇವಿ ವಿತ್ ರೊಟ್ಟಿ. ಮಸ್ತ್ ಐತಿ. ನಾವು ಅಪ್ಪನ್ ಕೇಳೋಣ ಬರ್ರಿ ಹೆಂಗಾಗೈತೆ ಅಂತಂದ ಹೇಳ್ತಾನೆ. ಹೆಂಗಾಗೈತಿ ಅಪ್ಪ?
ಸೂಪರ್.
ಉಪ್ಪು ಖಾರ
ಎಲ್ಲ ಕರೆಕ್ಟ್ ಆಗೈತೆ.
ಹೌದಾ? ಕರೆ ಹೇಳ.
ಕರೆ ಹೇಳ್ಬೇಕಂದ್ರೆ ನಾನು ಏನ್ ಮಾಡಲ್ಲ, ಕರೆಕ್ಟ್ ಆಗೈತೆ ಅದ.
ಹಾಂ, ಅಂತಲೇ ಬಿಟ್ಕೊಡಲ್ಲ, ಪ್ರಪೋಸ್ ಮಾಡ್ಯಾರ ಅವ್ರು, ಅದಕ್ಕೆ ಕರೆಕ್ಟ್ ಐತೆ ಅಂತಾರ. ಕರೆಕ್ಟ್ ಚಲೋ ಆಗೈತೆ. ನಂಗೆ ಅಂತ ಮಸ್ಕಿರಿಯ ಬಂದಾಳಿಂತ ನಮ್ಮವ್ವ ಮಾಡ ಅಂತೇಳಿ ಇಲ್ಲ, ಅಡುಗೆ ಏನೂ ಫೇಲಿಲ್ಲ, ಮಸ್ತ್ ಮಾಡ್ತಾಳೆ ಅಡುಗೆ ನಮ್ಮವ್ವ. ಬರ್ರಿ ನಮ್ಮ ಮನೆಗೆ ಒಂದು ದಿವಸ ಊಟ ಮಾಡೋಕೆ, ನಮ್ಮ ಅವ್ವನ ಕೈ ರುಚಿ ನೋಡ್ರಿ. ಓಕೆ ಬಾಯ್, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಜೊತೆ.
ನಮ್ಮ ಸಾಹೇಬ ಒಂದು ದಿವ್ಸ.